मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಐತಿಹಾಸಿಕ ಜಯ ರೈತ ಹೋರಾಟಕ್ಕೆ ಸಿಕ್ಕಿದೆ. ಏನು ಸುಮಾರು 3000 ದಿನಗಳ ನಿರಂತರ ಹೋರಾಟಕ್ಕೆ ಇವತ್ತು ಸರ್ಕಾರ ಮಂಡಿಯೂರಿದೆ. ಆ ಮಂಡಿಯೂರದಂತಹ ಸಂದರ್ಭದಲ್ಲಿ ಆ ಹೋರಾಟ ನೇತೃತ್ವ ವಹಿಸಿದಂತಹ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂತಹ ಬಡಗಲಪುರ ನಾಗೇಂದ್ರ ಅವರನ್ನ ನೇರವಾಗಿ ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ, ಹೇಳಿ ಕಿರಣ್.
ಸರ್, ಈಗ ರೈತರ ಹೋರಾಟಕ್ಕೆ ಜಯ ಸಿಕ್ಕಿದೆ. ಇದ್ರ ಬಗ್ಗೆ ತಮ್ಮ ಮೊದಲ ಪ್ರತಿಕ್ರಿಯೆ.
ಈಗ ಯಾವತ್ತೂ ಕೂಡ ಪ್ರಪಂಚದ ಇತಿಹಾಸದಲ್ಲಿ ಜನ ಚಳವಳಿಗಳಿಗೆ ಸೋಲಾದಂತ ಉದಾಹರಣೆಗಳು ಬಹಳ ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇದು ಜನ ಚಳವಳಿಗಳಿಗೆ ಸಂದ ಜಯ, ಸಂದ ಜಯ.
ಹ್ಮ್
ಇದು ಕಾರ್ಪೊರೇಟ್ ಶಕ್ತಿಗಳ ವಿರುದ್ಧ ಜನಶಕ್ತಿಗಳು ಒಂದಾಗಿ ಹೋರಾಟ ನಡೆಸಿದೆ.
ಹ್ಮ್ ಹ್ಮ್
ಜೊತೆಗೆ ಜನಶಕ್ತಿ ಗೆದ್ದಿದೆ, ಜನಶಕ್ತಿ ಜನಸಮೂಹ ಗೆದ್ದಿದೆ.
ಹ್ಮ್ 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 ಹ್ಮ್.
ಹೇಳಿ ಸರ್.
ಇಲ್ಲಿ ಬಹಳ ಸ್ಪಷ್ಟವಾಗಿ ನಾವೆಲ್ಲ ನೋಡ್ತಾ ಇದೀವಿ, ಫೈನಲ್ ನೋಟಿಫಿಕೇಶನ್ ಅನ್ನು ರದ್ದು ಮಾಡ್ತಾ ಇದೀವಿ, ಏನೇನು ಯಾವುದನ್ನು ಕೇಳ ಮತ್ತು ಇದನ್ನ ಎಂಡ್ ಮಾಡ್ತಾ ಇದೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು ಪತ್ರಿಕಾಗೋಷ್ಠಿಯಲ್ಲಿ. ನೀವು ತಾವೆಲ್ಲ ಇದ್ರೆ ಇಲ್ಲಿ ಒಂದು ಮಾತು ಹೇಳ್ತಾರೆ, ಯಾರು ಮುಂದೆ ಬಂದು ಕೊಟ್ರೆ ನಾವು ತಗೋತೀವಿ ಅಂತ ಹೇಳ್ತಾರೆ. ಇಲ್ಲಿ ಏನು ಇನ್ನೊಂದು ದ್ವಂದ್ವ ಏನೋ ಕ್ರಿಯೇಟ್ ಆಯ್ತು ಅಂತ.
ಈಗ ಏನಾಗಿದೆ, ಈಗ ಹೋರಾಟದಿಂದ ಎಲ್ಲ ಡಿನೋಟಿಫಿಕೇಶನ್ ಮಾಡ್ಬಿಟ್ಟಿದ್ದಾರೆ.
ಹಾ
ಈಗ ಕೆಲವರೆಲ್ಲ ನಾವು ಕೊಡ್ತೀವಿ ಅಂತ ಹೋಗಿದ್ರು, ಯಾರು ಮುಂದೆ ಬರ್ತಾರೆ ಕೊಡ್ತೀವಿ ಅಂದ್ರು, ತಗೊಳ್ತೀವಿ ಅಂದ್ರು.
ಹ್ಮ್ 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 ಹ್ಮ್
ಈಗ ನಾವು ಅವ್ರ ಸರ್ಕಾರ ಯಾರು ಬರ್ತದೆ ಕೊಡ್ತೀವಿ ಅಂತ ಆ ಸರ್ಕಾರ ತಗೊಳಕೆ ಇರೋದು ಅಲ್ವಾ?
ಹ್ಮ್ ಹ್ಮ್
ಬಲಾತ್ಕಾರವಾಗಿ ತಗೊಳಕ್ ಕೊಟ್ಟಿರೋ ಸರ್ಕಾರಗಳು ಜನ ಮುಂದೆ ಕೊಡ್ತಿರೋ ತಗೊಳಕ್ಕಾಗಲ್ಲ, ಅನ್ನಲ್ಲ, ತಗೊಳ್ಳೋದು ನಿರಾಕರಿಸಲ್ಲ.
ಹ್ಮ್ ಹಾ ಹ್ಮ್
ಆದ್ರೆ ಅದಕ್ಕೆ ನಾವು ಜನಜಾಗೃತಿನ ಮೂಡಿಸ್ತೀವಿ.
ಹ್ಮ್
ಭೂಮಿನ ಕಳ್ಕೊಂಬೇಡಿ ಅನ್ನೋದು ನಾವು ನಮ್ ಕೆಲಸ. ಏನಂದ್ರೆ ಭೂಮಿನ ಕಳ್ಕೊಂಬೇಡಿ, ಯಾವ್ದೇ ಕಾರಣಕ್ಕೂ ನೀವು ಕೊಡಕ್ ಹೋಗ್ಬೇಡಿ ಅನ್ನೋದನ್ನ ಜನಜಾಗೃತಿಯಿಂದ ನಾವು ಮೂಡಿಸ್ತೀವಿ, ಅವ್ರು ಗಟ್ಟಿಗೊಳಿಸ್ತೀವಿ.
Yes sir, yes sir. ಇನ್ನೊಂದು ನಾಗೇಂದ್ರ ಸರ್, ಬಹಳ ನಾವು 2-3 ದಿನ ನಿರಂತರವಾಗಿ ಮಾತಾಡ್ತಾ ಇದೀವಿ ನಿಮ್ ಜೊತೆಲಿ. ಇದು ಕೇವಲ ಈ ದೇವನಹಳ್ಳಿ ಹೋರಾಟ ಅಥವಾ ಇಷ್ಟಕ್ಕೆ ಸೀಮಿತ ಅಲ್ಲ. ಈಗ ಸಾಕಷ್ಟು ಕಾರ್ಪೊರೇಟ್ ಸೆಕ್ಟರ್ ಏನು ಇಡೀ ಕೃಷಿಯನ್ನ ನುಂಗಾಕೋದಕ್ಕೆ ನಿಂತಿದೆ. ದೊಡ್ಡ ಒಂದು ಭಸ್ಮಾಸುರನ ತರ ಇಡೀ ರೈತರ ಭೂಮಿಯನ್ನ ಆಪೋಷಣ ತೆಗೆದುಕೊಳ್ಳೋಕೆ ಸಿದ್ಧವಾಗಿದ್ದಾರೆ. ಇದಕ್ಕೆ ಅವರು ಸರ್ಕಾರವನ್ನೇ ಬಳಸ್ಕೋತಾರೆ, ಇಲ್ಲ ಅವರೇ ನೇರವಾಗಿ ನಿಮ್ ಜಮೀನಿಗೆ ಬಂದು ಜಮೀನ್ ಖರೀದಿ ಮಾಡಬಹುದು ಅಥವಾ ಬೆಳೆನೇ ಖರೀದಿ ಮಾಡಬಹುದು, ಏನ್ ಬೇಕಾದ್ರೂ ಮಾಡೋದಕ್ಕೆ ಸಿದ್ಧ ಆಗಿದ್ದಾರೆ. ಇದು ತಾವು ಗಮನಿಸಿದಿರಾ? ಮತ್ತೆ ಈ ಹೋರಾಟ ಇವತ್ತಿಗೆ ಇಲ್ಲಿಗೆ ಇನ್ ಮುಂದಕ್ಕೆ ಯಾವ ರೀತಿ ನಮ್ಮ ಮುಂದುವರಿಸ್ತೀರಾ ಅಂತ ಹೇಳಿ.
ಯಾವುದೇ ಆಗಲಿ ಲಂಗು ಲಗಾಮಿಲ್ಲದೆ, ಸಾರ್ವಜನಿಕ ಹಿತಾಸಕ್ತಿ ಇಲ್ಲದೆ ಈ ತರ ಬಂಡವಾಳಶಾಹಿಗಳಿಗೋಸ್ಕರ ಅವ ಭೂಮಿ ಕೊಡಕ್ಕೆ ಎಲ್ಲಿ ನೆಕ್ವಿಷನ್ ಆಗುತ್ತೋ ಅಲ್ಲೆಲ್ಲೂ ಕೂಡ ನಾವು ಹೋರಾಟವನ್ನು ಮುಂದುವರಿಸ್ತೀವಿ.
ಹ್ಮ್ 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 ಹ್ಮ್
ಸಂಯುಕ್ತ ಹೋರಾಟ. ಆ ತರದ ಬಲಾತ್ಕಾರ ಭೂ ಸ್ವಾಧೀನ ಅಥವಾ ರೈತರಿಗೆ ಅದು ಇದು ಆಸೆ ತೋರಿಸಿ ತೋರ್ಸ್ಕೊಳಕು ಅಂತ ಲಂಗು ಲಗಾಮ್ ಇಲ್ಲದೆ ಭೂ ಸ್ವಾಧೀನವನ್ನ ಕಡಿವಾಣ ಹಾಕಕ್ಕೆ ನಾವು ದೊಡ್ಡ ಹೋರಾಟವನ್ನ ರಾಜ್ಯಾದ್ಯಂತ ಮಾಡ್ತೀವಿ, ಇದನ್ನ ಮುಂದುವರಿಸ್ತೀವಿ.
ಹ್ಮ್ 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 ಹ್ಮ್
ಜೊತೆಗೆ ಇದು ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ ಕೂಡ ತಿದ್ದುಪಡಿನ ವಾಪಸ್ ತಗೋಬೇಕು, ಅದನ್ನು ಕೂಡ ತಗೊಳ್ತೀವಿ ನಾವು.
ಅದೇ ಪ್ರಮುಖ. ಯಾಕೆಂದ್ರೆ ಇದು ಅದು ಅದು ತೆಗಿದೆ ಹೋದ್ರೆ ಆಪರೇಷನ್ ಮಾಡ್ಲಿಲ್ಲ ಅಂದ್ರೆ ಇನ್ನೊಂದು ಬೇರೆ ಬೇರೆ ರೋಗಗಳು ಬರ್ತಾ ಇರ್ತವೆ. ಹಾ
ಈಗ ಒಂದ್ ಕಡೆ ಸರ್ಕಾರ ಈ ತರ ಕಬಳಿಸ್ತಿದೆ ಕ್ಯಾಪಿಟಲ್ಗೆ ಸ್ವಾಧೀನ ಆಕ್ಟ್ ಉಳಿಸ್ಕೊಂಡು ಉಪಯೋಗಿಸ್ಕೊಂಡು, ಆದ್ರೆ ಇನ್ನೊಂದ್ ಕಡೆ ಭೂ ಸುಧಾರಣೆ ತಿದ್ದುಪಡಿ ತಗೊಂಡ್ಮೇಲೆ ಲಂಗು ಲಗಾಮ್ ಇಲ್ಲದೆ ಕ್ಯಾಪಿಟಲಿಸ್ಟ್ ಭೂಮಿ ತಗೋತಾ ಇದ್ದಾರೆ.
ಹಾ ಹ್ಮ್
ಒಂದ್ ಕಡೆ ಸರ್ಕಾರದ ಲಂಗು ಲಗಾಮ್ ಇಲ್ಲದೆ ಭೂಮಿ ತಗೊಳಕ್ಕೂ ಕಡಿವಾಣ ಹಾಕ್ಬೇಕು.
ಎಸ್
ಎರಡನೇದು ಈ ತಿದ್ದುಪಡಿ ರೈತರೇತರಿಂದ ಕೃಷಿ ಉಳಿವನ್ನು ಕೊಳ್ಳೇ ಇರಬೇಕು, ಆಹಾರ ಭದ್ರತೆ ದೃಷ್ಟಿಯಿಂದ, ಪರಿಸರ ದೃಷ್ಟಿಯಿಂದ ರೈತನ ಹತ್ರನೇ ಭೂಮಿ ಉಳಿಬೇಕು, ಕೃಷಿ ಭೂಮಿ.
ಹ್ಮ್ ಹ್ಮ್
ಅದಕ್ಕೆ ಭೂ ಸುಧಾರಣೆ ತಿದ್ದುಪಡಿ ಏನ್ ಮಾಡಿದರೆ ಬಿಜೆಪಿ ಇದ್ದಾಗ ಅದನ್ನ ಈ ಸರ್ಕಾರ ಮುಂದುವರಿಸಿದ್ರೆ ಅದನ್ನು ವಾಪಸ್ ತಗೊಳ್ಳಿ ಅಂತ ಮುಂದುವರೆದ ಹೋರಾಟ ನಮ್ದು ಇದ್ದೇ ಇದೆ.
ಹ್ಮ್ ಹ್ಮ್ ಅದು ಯಾವಾಗ ಶುರು ಮಾಡ್ತೀರಾ, ಹೇಗೆ ಶುರು ಮಾಡ್ತೀರಾ ಸರ್ ಅದು?
ಈಗ ಸದ್ಯದಲ್ಲೇ ಇನ್ನು 15 ದಿನದಲ್ಲೇ ಇದ್ರ ಬಗ್ಗೆ ಒಂದು ಸಭೆ ಸೇರಿ ಒಂದು ತೀರ್ಮಾನ ಹಾಕ್ತೀವಿ, ಹೋರಾಟ ಸ್ವರೂಪವನ್ನು ಡಿಕ್ಲೇರ್ ಮಾಡ್ತೀವಿ.
ಎಸ್ ಸರ್, ಈಗಾಗಲೇ ನಾನು ಒಂದು 2-3 ಸಂದರ್ಶನ ತಾವು ಹೇಳಿದ್ರ 3 ಲಕ್ಷ ಎಕರೆ ಜಮೀನು ಈ KIADB ಹತ್ರ ಇದೆ ಮತ್ತು ಇದನ್ನ ವಶಪಡಿಸ್ಕೊಂಡಿದ್ದಾರೆ. ಮತ್ತೆ ಇದನ್ನ ಅವರು ಕೆಲವರು ಇನ್ನೂ ಅದನ್ನ ಏನು ಬಳಸೇ ಇಲ್ಲ, 5% ಕೂಡ ಬಳಸಿಲ್ಲ. ಇದಕ್ಕೊಂದು ಇದು ಎಷ್ಟು ಭೂಮಿ ಇದೆ ಮತ್ತೆ ಆ ಭೂಮಿ ಬಳಸ್ತಾ ಇದ್ರೆ ಅದನ್ನ ವಾಪಸ್ ರೈತರು ಕೊಡ್ಬೇಕಾ, ಇದೇನ್ ಮಾಡುತ್ತೆ ಸರ್ಕಾರ ಈ ಜಮೀನು ಇಟ್ಕೊಂಡು? ಇವೆಲ್ಲ ಪ್ರಶ್ನೆ, ಮೂಲಭೂತ ಪ್ರಶ್ನೆಗಳು ಹಾಗೆ ಉಳ್ಕೊಂಡು.
ನೋಡಿ, ಈಗ ಭೂಮಿ ಒಬ್ಬನಿಗೆ 10 ಎಕರೆ ಬೇಕಾದ್ರೆ 100 ಎಕರೆ ಕೊಟ್ಟಿರ್ತಾರೆ, 100 ಎಕರೆ ಬೇಕಾದವನಿಗೆ 1000 ಎಕರೆ ಕೊಟ್ಟಿರ್ತಾರೆ.
ಹಾ ಹ್ಮ್
ಅದು ಹೆಚ್ಚು, ಅದೇನಾಗುತ್ತೆ, ಭೂಮಿ ಅವರು ಕೈಗಾರಿಕೆಗೆ ಉಪಯೋಗಿಸ್ಕೊಳ್ಳೋಕ್ಕಿಂತ ಆದ್ರೆ ಅಲ್ಲಿ ರೆಸಾರ್ಟ್ ಕಟ್ಕೊಳ್ಳೋದು, ಗೆಸ್ಟ್ ಹೌಸ್ ಕಟ್ಕೊಳ್ಳೋದು, ಗಿಡ ಬೆಳೆಸ್ಕೊಳ್ಳೋದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮುಂದಿನ ರಿಯಲ್ ಎಸ್ಟೇಟ್ ಉದ್ದೇಶದಿಂದ ಭೂಮಿ ಸುಲಭ ಸಿಕ್ಕಲ್ಲ, ರೈತರ ತಂದೆ ಇರೋದು.
ಹ್ಮ್
ಈಗ ಭೂಮಿನ ಇಟ್ಕೊಳ್ಳೋಕೆ ಮಾಡ್ತಾರೆ, ಅದಕ್ಕೂ ತುಂಬಾ ನಮ್ಗೆ ಏನ್ ಬೇಕಾಗಿದೆ ಅದಕ್ಕಿಂತನೂ ಅವಶ್ಯಕತೆ ಎಷ್ಟು ಭೂಮಿ ತಗೊಂಡ್ಬಿಟ್ಟಿದ್ದಾರೆ, ಅದು ಹಂಗೆ ಉಳಿದಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಕಡೆ ಎರಡನೇ ಪ್ರಶ್ನೆ, ಭೂಮಿ ತಗೊಂಡವರು ಅದಕ್ಕೆ ಉಪಯೋಗಿಸ್ಕೊಂಡಿಲ್ಲ.
ಹ್ಮ್
ಈ ತರದ ಭೂಮಿಯನ್ನ ನಾವು ಮತ್ತೆ ಸರ್ಕಾರ ವಾಪಸ್ ಪಡಿಬೇಕು, ರೈತರು ಕೊಡ್ಬೇಕು ಅನ್ನೋ ನಿಲ್ಲೂ ಕೂಡ ಹೋರಾಟವನ್ನು ಹಾಕೊಳ್ಳೋದಿದೆ.
ಹ್ಮ್
ಆ ತರ ವಿಚಾರದಲ್ಲಿ ಸರ್ಕಾರಗಳು ಬಗ್ಗದೇ ಇದ್ರೆ ನಾವು ಆ ಖಾಲಿ ಬಿದ್ದಿರೋ ಭೂಮಿಯಲ್ಲಿ ಉಳುಮೆ ಮಾಡುವಂತ ಕೆಲಸಕ್ಕೆ ನಾವು ಮುಂದಾಗ್ಬೇಕು ಅನ್ನೋದು ನಮ್ಮ ಆಲೋಚನೆ ಇದೆ.
ಬಹಳ ಬಹಳ ಅತ್ಯುತ್ತಮವಾದ ಮಾತಿದು.
ಅದ್ಯಾವ ಭೂಮಾಲೀಕ ನಾವು ಒಂದು 10 ಕ್ವಿಂಟಾಲ್ ರಾಗಿ ಬೆಳೆದ್ರೆ ಅವ್ನಿಗೆ 3 ಕ್ವಿಂಟಾಲ್ ಕೊಡ್ತೀವಿ, ಆ ತರ ಪ್ರಯೋಗ ಮಾಡ್ತೀವಿ ನಾವು.
ಎಸ್ ಸರ್, ಸಮುದಾಯ ಕೃಷಿ ಬರ್ಬೇಕು. ಗಾಂಧೀಜಿ ಶುರು ಮಾಡಿದ್ದನ್ನೇ ಇದೆ, ತಾವೇನ್ ಹೇಳ್ತಾ ಇದ್ರಲ್ಲ ಇದನ್ನೇ ಗಾಂಧೀಜಿಯವರು ಶುರು ಮಾಡಿದ್ದು ಸರ್.
ಹೌದು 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 ಹೇಳಿ ಸರ್.
ಇಲ್ಲಿ ಬಹಳ ಇನ್ನೊಂದಿದೆ ಸರ್, ಏನು ಅಂತಂದ್ರೆ ತಾವು ಹೇಳಿದ್ರಿ 3 ಲಕ್ಷ ಎಕರೆ ಜಮೀನಲ್ಲಿ ಎಷ್ಟು ಎಕರೆ ಅಂದ್ರೆ ಕೃಷಿಯೇತರಕ್ಕೆ ಒಂದ್ ಸುಮ್ನೆ ಹಾಗೆ ಬಿಟ್ಟಿರ್ತಕ್ಕಂಥದ್ದು ಮತ್ತು ಈ ಉದ್ಯಮಿಗಳ ಹತ್ರ ಹಾಗೆ ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಬಹಳ ಸ್ಪಷ್ಟ. ಇದು ಒಂದು ಡಾಕ್ಯುಮೆಂಟ್ಸ್ ಅಂದ್ರೆ ಎಲ್ಲರೂ ಒಂದು ಕಲೆಕ್ಟ್ ಮಾಡಿ ಅಥವಾ ಸರ್ಕಾರ ಏನಾದ್ರು ಒಂದು ಇದನ್ನು ಬಹಿರಂಗ ಪಡಿಸೋಕೆ ಒತ್ತಾಯ ಮಾಡ್ತೀರಾ ಅಂತ ಹೇಳಿ.
ನಾವು ಸರ್ಕಾರಕ್ಕೆ ಬಹಿರಂಗ ಪಡಿಸಿ ಅಂದ್ರೆ ಕಳ್ಳೆವಾರ ಮಾಡೋರು ಬಹಿರಂಗ ಪಡಿಸಲ್ಲ. ಅದಕ್ಕೆ ಆ ಕಳ್ತನ ವ್ಯವಹಾರ ಏನಾಗಿದೆ ಅಂತ ನಾವೇ ಬಹಿರಂಗ ಪಡಿಸ್ಬೇಕು, ಕಂಡುಹಿಡಿದು ಅಂತ
ಎಸ್, RTI ಇದೆ ನಮ್ಗೆ ಇಲಾಖೆ.
ಅದ್ ಮಾಡ್ತೀವಿ.
Yes sir.
ಅದು ಗೊತ್ತಾಗ್ಬಿಡುತ್ತೆ ನಮ್ಗೆ.
ಹಾ ಹಾ
ನಮ್ ಎಲ್ಲಾ ಇಂಟರ್ನೆಟ್ಗಿಂತೂ ನಮ್ಮ ಚಳುವಳಿಗಾರರ ಇಂಟರ್ನೆಟ್ ದೊಡ್ಡದು.
ಹಾ ಹಾ
ಯಾವ ಜಿಲ್ಲೆಯಲ್ಲಿ ಏನೇನಾಗಿದೆ, ಏನು ಉಪಯೋಗ ಇದೆ ಅಂದ್ರೆ ಒಂದ್ ಅರ್ಧ ಗಂಟೆಲಿ ಮಾಹಿತಿ ಕೊಡ್ತಾರೆ.
yes sir, yes sir.
ಆಮೇಲೆ ಡಾಕ್ಯುಮೆಂಟೇಶನ್ ನಾವು ಪಡೆದೇ ಪಡ್ಕೋತೀವಿ.
Hmm hmm hmm
ಅದಕ್ಕಿಂತ ಸರ್ಕಾರದ ಮಾಹಿತಿ ಹಕ್ಕು ಕೇಳಕ್ಕಿಂತ ನಾವು ಸರ್ಕಾರದ ಬಹಿರಂಗ ಪಡಿಸೋದಕ್ಕಿಂತ ನಾವೇ ಮಾಹಿತಿನ ಸಂಗ್ರಹಿಸುವಂತ ಕೆಲಸಕ್ಕೆ ಮುಂದಾಗ್ತೀವಿ.
hmm yes sir. ತಾವು ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದು ಅವ್ರಿಗೆಲ್ಲ ಹೇಳಿದ್ರಿ, ಅವರಿಂದ ಏನು ರೆಸ್ಪಾನ್ಸ್ ಸಿಕ್ಕಿತ್ತ, ಏನಾದ್ರು ಪ್ರತಿಕ್ರಿಯೆ ಸಿಕ್ಕಿತ್ತ, ಅಥವಾ ಆ ಒತ್ತಡದಿಂದಲೇ ಇದು ಬದಲಾದ್ರೆ ಯಾವ ಅಂಶ ಸಿದ್ದರಾಮಯ್ಯನ ಬಗ್ಗಿಸ್ತು, ರೈತರ ಹೋರಾಟವನ್ನ ಗೆಲ್ಲೋ ಹಾಗೆ ಮಾಡ್ತು?
ಈ ಡಿನೋಟಿಫಿಕೇಶನ್ ಹಾಕಿ ಹಲವಾರು ಒತ್ತಾಯಗಳು ಇರ್ತವೆ ಪ್ರಜೆಗಳು.
ಹಾ
ಒಂದು ಬರೀ ಕಾಮನ್ ಹೋರಾಟ ಆಗಿರಲಿಲ್ಲ ಇದು, ಬರೀ ರೈತ ಸಂಘದ ಹೋರಾಟ ಆಗಿರ್ಲಿಲ್ಲ.
ಹಾ ಹ್ಮ್
ಈ ಭೂಮಿ ಪ್ರಶ್ನೆಗೆ ಇಡೀ ಸಂಯುಕ್ತ ಕರ್ನಾಟಕದಲ್ಲಿರುವಂತಹ ರೈತ, ದಲಿತ, ಕಾರ್ಮಿಕ ಮತ್ತೆ ಪ್ರಗತಿಪರ ಮಹಿಳಾ ಮತ್ತು ಯುವಜನ ಪ್ರಗತಿಪರ ಒಕ್ಕೂಟಗಳೆಲ್ಲ ಬೆಂಬಲ ನಿಂತು.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಒಂದು ಭೂಸ್ವಾಧೀನ ಹೋರಾಟ ಸಮಿತಿ ಅಂತಿದೆ, ಸಂಯುಕ್ತ ಹೋರಾಟ ಸಮಿತಿ.
ಹ್ಮ್
ಇದು ಮೀರಿ ಜನ ಇದನ್ನ ಮಾಸ್ ಚಳವಳಿಯಾಗಿ ರೂಪುಕೊಂಡ್ಬಿಡ್ತು.
ಹ್ಮ್ ಹ್ಮ್
ಕಲಾವಿದರು, ಬೇರೆ ಬೇರೆಯವರು, ಅನ್ನ ಊಟ ಮಾಡೋರಲ್ಲೇ ಚಳವಳಿಗೆ ಗಡಿ ಮೀರಿ ನಮ್ಮ ದೇಶವನ್ನು ಮೀರಿ ಬೇರೆ ದೇಶಗಳಲ್ಲಿ ಕೂಡ ಬೆಂಬಲ ವ್ಯಕ್ತವಾಯಿತು.
ಹ್ಮ್ ಹ್ಮ್
ಇದೊಂದು ಅನ್ನ ಉಣ್ಣವರು ಮತ್ತೆ ಭೂಮಿ ಅಸ್ಮಿತ ಪ್ರಶ್ನೆ, ಈ ತರ ಕಾರ್ಪೊರೇಟ್ಗಳಿಗೆ ಭೂಮಿ ಕೊಡೋದು ತಪ್ಪು ಅನ್ನುವಂಥದ್ದು ಒಂದು ಮಾಸ್ ಚಳವಳಿ ರೂಪುಗೊಂಡಿತು.
ಹ್ಮ್ ಹ್ಮ್
ಅದು ಮೊದಲನೆಯಾದ ಪ್ರಮುಖ ಕಾರಣ.
ಹ್ಮ್
ಎರಡನೆಯದು, ಸ್ವಲ್ಪ ಸಾಹಿತಿಗಳು ಮತ್ತೆ ಸೈನ್ಸಿಸ್ಟ್ಗಳೆಲ್ಲ ಕೂಡ ಕಾಂಗ್ರೆಸ್ ಹೈಕಮಾಂಡಿಗೆ ಪತ್ರ ಬರೆದಿದ್ರು, ವಿಶೇಷವಾಗಿ ರಾಜೀವ್ ಗಾಂಧಿಗೆ, ನಮ್ಮ ರಾಹುಲ್ ಗಾಂಧಿಗೆ ನಮ್ಮ ಸಂಯುಕ್ತ ಹೋರಾಟನೂ ಕೂಡ ಪತ್ರ ಬಂದಿತ್ತು.
ರಾಹುಲ್ ಗಾಂಧಿ ಅವರಿಗೆ. ಹಾ ಹಾ ಹ್ಮ್
ಅಲ್ಲೂ ಹೈಕಮಾಂಡ್ ಅಲ್ಲಿ ರಾಹುಲ್ ಗಾಂಧಿನೂ ಗಮನ ಸೆಳೆದಿದೆ. ಅವರು ಕೂಡ ಸರ್ಕಾರಕ್ಕೆ ಅವರ ಪಾರ್ಟಿ ಒಳಗಡೆ ವಿತಿನ್ the party ಏನ್ ಹೇಳ್ಬೋದು ಹೇಳಿದ್ರಿ ಅಂತ ನಮ್ಗೆ ಬಲ್ಲಮೊಳಗೊಂದು ತಿಳಿದು ಬಂದಿದೆ, ಖಚಿತವಾದ ಬಲ್ಲಮೊಳಗೊಂದು ತಿಳಿದು ಅದು ಕೂಡ ಕೆಲಸ ಮಾಡಿದೆ.
ಹ್ಮ್ ಹ್ಮ್ Yes sir, yes sir.
ಆಮೇಲೆ ಸಿದ್ದರಾಮಯ್ಯನವರು ಒಂದು ಹೋರಾಟದ ಒಂದು ಮುಖ್ಯಮಂತ್ರಿ ಆದವರಿಗೆ ಇಕ್ಕಟ್ಟಿರ್ತವೆ.
ಇಲ್ಲಿ ಹ್ಮ್ ಹ್ಮ್
ಅವರು ಕೂಡ ಚಳುವಳಿ ಮತ್ತೆ ಚಳುವಳಿ ಏನು ಅನ್ನೋದು ಹಿನ್ನೆಲೆ ಗೊತ್ತಿದೆ.
ಹ್ಮ್
ಈ ಜನ ಚಳವಳಿಗಳು ವಿರೋಧ ಮಾಡ್ಕೋಬಾರ್ದು ಅನ್ನೋದು ಒಂದು ಇದಿತ್ತಲ್ಲ, ಅದು ಕೂಡ ಅವರ ಆತ್ಮಸಾಕ್ಷಿ ಕೆಲಸ ಮಾಡಿದೆ ಅಂತ ಅನ್ಸುತ್ತೆ.
ಹ್ಮ್ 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 ಹ್ಮ್.
ಸರಿ,
ಸರ್, ಕೊನೆಯದಾಗಿ ಒಂದು ಏನು ಅಂತಂದ್ರೆ, ಈಗ ಇಡೀ ದೇಶದಲ್ಲಿ ಕೃಷಿ ಕಾನೂನನ್ನ ಮೂರು ಏನು ಧೂರ್ತ ಕಾನೂನುಗಳನ್ನು ತೆಗೆದುಹಾಕಲಾಗಿದೆ, ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಉಳಿಸ್ಕೊಳ್ಳಲಾಗಿದೆ. ಸೊ ಇದು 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 ತೊಲಗೋವರೆಗೂ, ಈ ಪೂರ್ತಿ ಔಷಧಿ ಕೊಡೋವರೆಗೂ ನಿಮ್ಗೆ ಕಾಯಿಲೆ ವಾಸಿ ಆಗಲ್ಲ. ಇದಕ್ಕೇನ್ ಹೇಳ್ತೀರಾ?
ಈಗ ಕೇಂದ್ರ ಸರ್ಕಾರ 3 ಕಾಯ್ದೆಗಳನ್ನು ವಾಪಸ್ ಪಡ್ಕೊಂಡ್ರು ಕೂಡ ಹಿಂಬಾಗಲಾಗಿಂದ ಅದಕ್ಕಿಂತ ಅಪಾಯಕಾರಿಯಾದಂತ ನೀತಿಗಳನ್ನ ರಾಜ್ಯ ಸರ್ಕಾರಗಳ ಮುಖಾಂತರ ಕಟ್ಟಾಕಿ ಮಾಡಿಸುವಂತ ಕೆಲಸವನ್ನು ಮಾಡ್ತಿದೆ.
ಹಾ.
ಹೇಗೆ?
ಅಲ್ಲಿ ಈಗ ಒಂದು ಮಾರ್ಕೆಟಿಂಗ್, ನ್ಯಾಷನಲ್ ಮಾರ್ಕೆಟಿಂಗ್ ಒಂದು ಫ್ರೇಮ್ವರ್ಕ್ ಬಂದಿದೆ.
ಹಾ ಹಾ ಹಾ
ಅದು ನಾವು ಕೃಷಿ ಮಾರುಕಟ್ಟೆ ಅಮೆಂಡ್ಮೆಂಟ್ ತಗೊಂಡಿದ್ದಾರೆ.
ಹಾ
ಲೀಸ್ ಮಾಡೋ ಅಂತ ಅವಕಾಶ ಇತ್ತಲ್ಲ ಕಾರ್ಪೊರೇಟ್ ಕಂಪನಿಗೆ, ಅದು ವಾಪಸ್ ಮಾಡಿದ್ದಾರೆ.
ಹಾ ಹಾ
ಆದ್ರೆ ಆ ಪಾಲಿಸಿಲಿ ಅವೆಲ್ಲ ಅಂಶಗಳಿದ್ದಾವೆ.
ಹಾ
ಅದನ್ನ ರಾಜ್ಯ ಸರ್ಕಾರಗಳ ಮುಖಾಂತರನೇ ಮಾಡಿಸ್ತಾರೆ, ಬೇರೆ ಬೇರೆ ರೀತಿ ಕಟ್ಟು ಶಿಕ್ಷೆ.
ಹಾ
ಅದಕ್ಕೆ ಬಿಜೆಪಿ ಕಾಂಗ್ರೆಸ್ ಇಲ್ಲ, ನಮ್ಮ ಕಾಂಗ್ರೆಸ್ ಕೂಡ ಅದನ್ನೇ ಕರೆಕ್ಟ್ ಮಾಡ್ತಾರೆ, ಇಲ್ಲಿರೋ ಕಾಂಗ್ರೆಸ್ ಪಕ್ಷನೂ. ನಾವು ಆ ಕೇಂದ್ರ ಸರ್ಕಾರದ ಈಗ ಕನ್ಕರೆಂಟ್ ಲಿಸ್ಟ್ ಇದೆ ಇವತ್ತು ಕೃಷಿ, ಆದ್ರೆ ರಾಜ್ಯದ ಆದ್ಯತೆ ಕೃಷಿ ರಾಜ್ಯದ ಆದ್ಯತೆ.
ಹ್ಮ್ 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 ಹ್ಮ್
ಆದ್ರೆ ಕೇಂದ್ರ ಸರ್ಕಾರ ಪಾಲಿಸಿ ಮಾಡ್ಬೋದು, ಅದು ಒಪ್ಪೋದು ಬಿಡೋದು ತಿರಸ್ಕಾರ ಮಾಡೋದು ರಾಜ್ಯ ಸರ್ಕಾರಕ್ಕೆ ಅದಕ್ಕೆ
ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು. ಪರಮಾಧಿ ರಾಜ್ಯ ಸರ್ಕಾರಕ್ಕೆ ಸಾಂವಿಧಾನಿಕ ಅಧಿಕಾರ ಇದ್ದೇ ಇರುತ್ತೆ.
ಅದು ಯಾವತ್ತೂ ಕೂಡ ಕೇಂದ್ರ ಸರ್ಕಾರ ಒಕ್ಕೂಟ ವ್ಯವಸ್ಥೆಯಲ್ಲಿ ಬೇರೆ ರಾಜ್ಯಗಳ ಅಧಿಕಾರವನ್ನು ಒತ್ತುವರಿ ಮಾಡ್ಕೊತಾ ಇದೆ.
ಹಾ
ಆ ಒತ್ತುವರಿ ಮಾಡ್ಕೊಳ್ಳೋದನ್ನ ಧಿಕ್ಕರಿಸಬೇಕು ಯಾವ್ದೇ ರಾಜ್ಯ ಸರ್ಕಾರಗಳು.
ಹ್ಮ್ ಹ್ಮ್
ನಮ್ಮ ಚಳುವಳಿಗಳು ಆ ಕೇಂದ್ರದ ಒಕ್ಕೂಟ ವ್ಯವಸ್ಥೆ ಧಕ್ಕೆ ತರೋದು ಮತ್ತೆ ರೈತ ವಿರೋಧಿ, ಜನ ವಿರೋಧಿ, ಕಾರ್ಮಿಕ ವಿರೋಧಿ ಪಾಲಿಸಿಗಳನ್ನ ಏರೋದ್ರ ವಿರುದ್ಧನೂ ಕೂಡ ನಾವು ಹೋರಾಟ ಮಾಡ್ತೀವಿ.
ಹ್ಮ್
ರಾಜ್ಯ ಸರ್ಕಾರಗಳು ಒಪ್ಪಬಾರ್ದು ಅಂತ ರಾಜ್ಯ ಸರ್ಕಾರ ಮೇಲೆ ನಾವು ಒತ್ತಾಯ ಮಾಡ್ತಿದ್ವಿ.
ಹ್ಮ್
ಅಂತ ಅವ್ರು ಮಾಡಿದ್ರೆ ಅದನ್ನ ಅದಕ್ಕೆ ವಿರುದ್ಧವಾಗಿ ನಾವೇನ್ ಮಾಡ್ಬೇಕು ಅನ್ನೋದು ಕೂಡ ಆಲೋಚನೆ ಮಾಡ್ತೀವಿ.
ಎಸ್ ಸರ್, ಬಹಳ ಉತ್ತಮವಾದ ಮಾಹಿತಿಗಳು ಕೊಟ್ಟಿದ್ದೀವಿ ಸರ್. ನಿಮ್ಮ ಹೋರಾಟ ಯಾವಾಗಲೇ ನಡೆದ್ರು ನಾವು ನಿಮ್ ಜೊತೆ ಇರ್ತೀವಿ. ನಿಮ್ ಜೊತೆ ನಿರಂತರವಾಗಿ ವರದಿಗಾರಿಕೆ ಮತ್ತು ಸರ್ಕಾರಕ್ಕೆ ಕಣ್ತೆರೆಸೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಮಾತನಾಡಿಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.